ಎಲ್ರಿಗೂ ನಮಸ್ಕಾರ, ನಾನು ನಯನ. ವಾತಾವರಣದಲ್ಲಿ ತಾಪಮಾನ ಎಷ್ಟರ ಮಟ್ಟಿಗೆ ಏರಿಕೆ ಆಗ್ತಾ ಇದೆ ಅಂದ್ರೆ ಮನೆಯಿಂದ ಹೊರಬರೋದಿರ್ಲಿ, ಮನೆ ಒಳಗಡೆನೂ ಕುಳಿತುಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಫ್ಯಾನ್, ಎಸಿಗಳು ನಾಡ್ತಾ ಇಲ್ಲ. ಇನ್ನು ಮನೆಯಿಂದ ಹೊರಬಂದ್ರೆ ಬಿಸಿಲ ಝಳ ಮೈಯನ್ನ ಸುಡ್ತಾ ಇದೆ. ಮೊದಲು ಕರಾವಳಿ ಬಯಲುಸೀಮೆ ಭಾಗದಲ್ಲಿ ಇದ್ದ ಸೆಕೆ ಈಗ ಮಲೆನಾಡಿನಲ್ಲಿಯೂ ವ್ಯಾಪಕವಾಗಿ ಜಾಸ್ತಿಯಾಗಿದೆ. ಸದಾ ತಂಪಾಗಿ ಇರ್ತಾ ಇದ್ದ ಮಲೆನಾಡು ಈಗ ಬಿಸಿಲಿನಿಂದ ಧಗಧಗಿಸ್ತಾ ಇದೆ. ಈಗಲೇ ತಾಪಮಾನ 39-40 ಡಿಗ್ರಿಯನ್ನ ತಲುಪ್ತಾ ಇದೆ. ಇದರ ಮಧ್ಯೆ ಹವಾಮಾನ ಇಲಾಖೆ ಮತ್ತೆ 2-3 ಡಿಗ್ರಿ ತಾಪಮಾನ ಹೆಚ್ಚಳವಾಗುವ ಸಾಧ್ಯತೆ ಇದೆ ಎಂದು ಹೇಳಿದೆ. ಇದು ಸದ್ಯ ಸಾರ್ವಜನಿಕರ ಆತಂಕಕ್ಕೆ ಕಾರಣವಾಗಿದೆ. ಜೊತೆಗೆ ಆರೋಗ್ಯ ಇಲಾಖೆ ಕೂಡ ಎಚ್ಚರಿಕೆಯನ್ನ ನೀಡಿದೆ. ಹಾಗಾದ್ರೆ ಈ ಬಿಸಿಲಿನಿಂದ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರಲಿದೆ? ಆರೋಗ್ಯ ಇಲಾಖೆ ಈ ಬಗ್ಗೆ ಏನ್ ಹೇಳಿದೆ? ಬಿಸಿಲಿನಿಂದ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದು ಹೇಗೆ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಕಳೆದ ಬಾರಿ ಮುಂಗಾರು ಮಳೆಯ ಕೊರತೆಯಾಗಿದ್ದು ಅದರ ಪರಿಣಾಮ ಈ ಬಾರಿ ಬೇಸಿಗೆ ಕೂಡ ಜನರನ್ನ ಹೈರಾಣು ಮಾಡ್ತಾ ಇದೆ. ಬಿಸಿಲ ಝಳಕ್ಕೆ ಜನ ತತ್ತರಿಸ್ತಾ ಇದ್ದಾರೆ. ಬೆಳಗ್ಗೆ 10 ಗಂಟೆ ಮೇಲೆ ಜನ ಮನೆಯಿಂದ ಹೊರಬರೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅಷ್ಟು ಬಿಸಿಲಿನ ತಾಪಮಾನ ಜನರನ್ನ ಕಂಗೆಡಿಸ್ತಾ ಇದೆ. ಹಾಗಾಗಿ ಹೆಚ್ಚಿನ ಜನ ತಂಪು ಪಾನೀಯಗಳ ಮೊರೆ ಹೋಗ್ತಾ ಇದ್ದಾರೆ. ಇನ್ನು ರೈತರು ಕೂಡ ತಮ್ಮ ತೋಟ ಹಾಗೂ ವಾಣಿಜ್ಯ ಬೆಳೆಯನ್ನು ಉಳಿಸಿಕೊಳ್ಳೋದಕ್ಕೆ ಪರದಾಡ್ತಾ ಇದ್ದಾರೆ. ಯಾಕಂದ್ರೆ ಡ್ಯಾಂಗಳಲ್ಲಿ ನೀರಿಲ್ಲ, ನದಿ ಹಳ್ಳ ಕೊಳ್ಳಗಳು ಬರಿದಾಗಿವೆ. ಹಾಗಾಗಿ ಮಳೆ ಬರ್ಲಿ ಅಂತ ಪ್ರಾರ್ಥನೆ ಮಾಡ್ತಿದ್ದಾರೆ. ಇನ್ನೂ 2 ದಿನಗಳ ಕಾಲ ಮಳೆ ಬಂದ್ರೂ ಅದರಿಂದ ತಾಪಮಾನ ಮತ್ತಷ್ಟು ಜಾಸ್ತಿ ಆಯ್ತೇ ಹೊರತು ಮತ್ತೇನೂ ಆಗಿಲ್ಲ. ಅದರ ಮಧ್ಯೆ ಆರೋಗ್ಯ ಇಲಾಖೆ ಈಗ ಬಿಗ್ ಶಾಕ್ ಅನ್ನ ನೀಡಿದೆ. ಅದುವೇ ಸನ್ ಸ್ಟ್ರೋಕ್. ಸೂರ್ಯನ ಪ್ರಖರ ಕಿರಣಗಳಿಗೆ ದೀರ್ಘಕಾಲದವರೆಗೆ ಮೈಯೊಡ್ಡೋದ್ರಿಂದ ಸನ್ ಸ್ಟ್ರೋಕ್ ಸಂಭವಿಸುತ್ತೆ. ಬಿಸಿಲಿನ ಬೇಗೆ ಹೇಗೆಲ್ಲ ಕಾಡುತ್ತೆ ಅಂದ್ರೆ ಇಂಥದ್ದೊಂದು ಸಮಸ್ಯೆ ಕಾಡುತ್ತೆ ಎನ್ನುವುದು ಗಮನಕ್ಕೆ ಬರೋದಿಲ್ಲ. ಆದ್ರೆ ಸ್ಟ್ರೋಕ್ ಸಂಭವಿಸುವಾಗ ಒಂದಿಷ್ಟು ಲಕ್ಷಣಗಳು ಕಾಣಿಸ್ಕೊಳ್ತವೆ. ವಿಪರೀತ ತಲೆನೋವಿನ ಜೊತೆ ಜ್ವರ ಸನ್ಸ್ಟ್ರೋಕ್ನ ಮುಖ್ಯ ಲಕ್ಷಣ. ತಲೆ ಸುತ್ತು, ವಾಂತಿಯೂ ಇರಬಹುದು, ಮುಖ ಕೆಂಪಗಾಗೋದು, ಆದ್ರೆ ಮೈ ಬೆವರೋದಿಲ್ಲ. ಒಮ್ಮಿಂದೊಮ್ಮೆ ಪ್ರಜ್ಞಾಹೀನರಾಗೋದು, ನಾಡಿ ಬಡಿತ ತ್ವರಿತಗೊಳ್ಳೋದು, ಜ್ವರ 108 ಡಿಗ್ರಿ ಅಥವಾ ಅದಕ್ಕಿಂತ ಅಧಿಕವಾಗಬಹುದು. ಜ್ವರ ಒಂದೇ ಬಾರಿಗೆ ಹೆಚ್ಚಾದ್ರೆ ವೈದ್ಯರನ್ನ ಸಂಪರ್ಕಿಸೋದು ಒಳ್ಳೆಯದು, ಏಕೆಂದ್ರೆ ಇದು ಸ್ಟ್ರೋಕ್ನ ಲಕ್ಷಣವಿರಬಹುದು. ಇದಕ್ಕೆ ಕಾರಣ ಅತಿಯಾದ ಬಿಸಿಲು. ರಾಜ್ಯದ ಉತ್ತರ ಒಳನಾಡು, ದಕ್ಷಿಣ ಒಳನಾಡು ಹಾಗೂ ಕರಾವಳಿ ಪ್ರದೇಶಗಳ ಕೆಲವು ಭಾಗಗಳಲ್ಲಿ ಸಾಮಾನ್ಯ ತಾಪಮಾನಕ್ಕಿಂತ 2-3 ಡಿಗ್ರಿಗಳಷ್ಟು ಅಧಿಕ ತಾಪಮಾನ ದಾಖಲಾಗ್ತಾ ಇದ್ದು, ಇದು ಮಾನವ ಹಾಗೂ ಪ್ರಾಣಿಗಳ ಆರೋಗ್ಯಕ್ಕೆ ಹಾನಿಕರವಾಗಿದೆ ಎಂದು ಭಾರತೀಯ ಹವಾಮಾನ ಇಲಾಖೆ ಹೇಳಿದೆ. ಹವಾಮಾನ ಇಲಾಖೆ ಹೇಳಿರುವ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಏಪ್ರಿಲ್ನಿಂದ ಮೇ 2024ರ ಅವಧಿಯಲ್ಲಿ ಬಿಸಿಲ ವಾತಾವರಣ ಸಾಮಾನ್ಯ ತಾಪಮಾನಕ್ಕಿಂತ ಹೆಚ್ಚಾಗಿ ಇರುತ್ತೆ ಅಂತ ಸೂಚಿಸಿದೆ. ಇದರಿಂದ ಆರೋಗ್ಯದ ಮೇಲೆ ಭಾರಿ ಪರಿಣಾಮವನ್ನು ಬೀರುವ ಸಾಧ್ಯತೆ ಇದೆ. ಈ ಬಗ್ಗೆ ಆರೋಗ್ಯ ಇಲಾಖೆ ಪ್ರಕಟಣೆಯನ್ನ ಹೊರಡಿಸಿದೆ.
ಇನ್ನು ಆರೋಗ್ಯ ಇಲಾಖೆ ಹೇಳೋ ಪ್ರಕಾರ ಸಾಧ್ಯವಾಗುವಷ್ಟು ಮಟ್ಟಿಗೆ ವಿಶೇಷವಾಗಿ ಗರಿಷ್ಠ ತಾಪಮಾನದ ಅವಧಿಯಲ್ಲಿ ಬಿಸಿಲಿಗೆ ಹೋಗೋದನ್ನ ತಪ್ಪಿಸೋದು ಒಳ್ಳೆಯದು. ಅಂದ್ರೆ ಮಧ್ಯಾಹ್ನ 12 ಗಂಟೆಯಿಂದ 3 ಗಂಟೆವರೆಗೆ ಹೊರಗೆ ಹೋಗೋದನ್ನ ತಪ್ಪಿಸಬೇಕು. ಇನ್ನು ಕಾಲ ಕಾಲಕ್ಕೆ ಸಾಕಷ್ಟು ನೀರು ಕುಡಿಬೇಕು. ಹಗುರವಾದ ತಿಳಿ ಬಣ್ಣದ ಸಡಿಲವಾದ ಮತ್ತು ಹತ್ತಿ ಬಟ್ಟೆಗಳನ್ನ ಧರಿಸೋದು. ಬಿಸಿಲಿನಲ್ಲಿ ಹೋಗುವಾಗ ರಕ್ಷಣೆಗಾಗಿ ಕನ್ನಡಕಗಳು, ಛತ್ರಿ ಅಥವಾ ಟೋಪಿ, ಬೂಟುಗಳು, ಚಪ್ಪಲಿಗಳನ್ನ ಬಳಸೋದು. ಹೊರಗಿನ ಉಷ್ಣತೆಯು ಅಧಿಕವಾಗಿರುವಾಗ ಶ್ರಮದಾಯಕ ಚಟುವಟಿಕೆಗಳನ್ನ ತಪ್ಪಿಸೋದು. ಇನ್ನು ಪ್ರಯಾಣ ಮಾಡುವಾಗ ನೀರನ್ನ ಜೊತೆಯಲ್ಲಿಯೇ ತೆಗೆದುಕೊಂಡು ಹೋಗೋದು. ದೇಹವನ್ನ ನಿರ್ಜಲೀಕರಣಗೊಳಿಸುವ ಆಲ್ಕೋಹಾಲ್, ಚಹಾ, ಕಾಫಿ ಮತ್ತು ಕಾರ್ಬೋನೇಟೆಡ್ ತಂಪು ಪಾನೀಯಗಳನ್ನ ತಪ್ಪಿಸೋದು. ಸಾಧ್ಯವಾದಷ್ಟು ಬಿಸಿ ಆಹಾರವನ್ನ ಸೇವಿಸೋದು. ನಿಲ್ಲಿಸಿದ ವಾಹನಗಳಲ್ಲಿ ಮಕ್ಕಳನ್ನ ಅಥವಾ ಸಾಕು ಪ್ರಾಣಿಗಳನ್ನ ಬಿಡಬಾರದು. ಮೂರ್ಛೆ ಅಥವಾ ಅನಾರೋಗ್ಯ ಅನಿಸಿದ್ರೆ ತಕ್ಷಣ ವೈದ್ಯರನ್ನ ಭೇಟಿ ಮಾಡೋದು. ನಿಂಬೆ ನೀರು, ಮಜ್ಜಿಗೆ ಮುಂತಾದ ತಂಪು ಪಾನೀಯಗಳನ್ನ ಮನೆಯಲ್ಲಿಯೇ ತಯಾರಿಸಿದ ಪಾನೀಯಗಳು ಮತ್ತು ORS ಅನ್ನ ಬಳಸೋದು. ಸಾಕು ಪ್ರಾಣಿಗಳನ್ನ ನೆರಳಿನಲ್ಲಿ ಇರಿಸಿ ಮತ್ತು ಅವುಗಳಿಗೆ ಕುಡಿಯೋದಕ್ಕೆ ಸಾಕಷ್ಟು ನೀರು ಒದಗಿಸೋದು. ಮನೆಯನ್ನ ತಂಪಗಾಗಿ ಇರಿಸೋದಕ್ಕೆ ಪರದೆಗಳು, ಶಟರ್ಗಳು ಅಥವಾ ಸನ್ಶೆಡ್ಗಳನ್ನ ಬಳಸೋದು. ಹಾಗೆ ಆಗಿಂದಾಗೆ ತಣ್ಣೀರು ಸ್ನಾನ ಮಾಡೋದು ಉತ್ತಮ ಅಂತ ಆರೋಗ್ಯ ಇಲಾಖೆ ಹೇಳಿದೆ. ಇನ್ನು ಅತಿ ಹೆಚ್ಚು ತಾಪಮಾನದಿಂದ ಸಾಮಾನ್ಯವಾಗಿ ನಿರ್ಜಲೀಕರಣ, ಶಾಖ ಸೆಳೆತ, ಶಾಖದ ಬಳಲಿಕೆ ಅಥವಾ ಶಾಖದ ಆಘಾತದಂತಹ ಆರೋಗ್ಯದ ದುಷ್ಪರಿಣಾಮಗಳು ಉಂಟಾಗುವ ಸಾಧ್ಯತೆ ಇದ್ದು ಅವುಗಳ ರೋಗ ಲಕ್ಷಣಗಳು ಹೇಗಿರುತ್ತೆ ಅನ್ನೋದನ್ನ ಮೊದಲು ತಿಳಿದುಕೊಳ್ಳೋಣ. ಮೊದಲಿಗೆ ಅತಿಯಾದ ತಾಪಮಾನದಿಂದ ಶಾಖ ಸೆಳೆತಗಳು ಉಂಟಾಗುತ್ತೆ. ಇದರ ಪ್ರಮುಖ ಲಕ್ಷಣಗಳು ಅಂದ್ರೆ ಊತ ಮತ್ತು ಮೂರ್ಛೆ ತಪ್ಪುವುದು. ಇನ್ನು ಸಾಮಾನ್ಯವಾಗಿ ಜ್ವರ ಕೂಡ ಇರುತ್ತೆ. ಅತಿಯಾದ ಬಿಸಿಲಿಗೆ ಹೋದಾಗ ಜನರಿಗೆ ಶಾಖದ ಬಳಲಿಕೆ ಉಂಟಾಗುತ್ತೆ. ಇದರ ಲಕ್ಷಣಗಳು ಅಂದ್ರೆ ಆಯಾಸ, ದೌರ್ಬಲ್ಯ, ತಲೆ ತಿರುಗುವಿಕೆ, ತಲೆನೋವು, ವಾಕಾರಿಕೆ, ವಾಂತಿ, ಸ್ನಾಯು ಸೆಳೆತ ಮತ್ತು ಬೆವರೋದು. ಇನ್ನು ಶಾಖಾಘಾತ ಕೂಡ ನಮ್ಮನ್ನ ಬಾಧಿಸುವ ಸಾಧ್ಯತೆ ಇರುತ್ತೆ. ಶಾಖಾಘಾತ ಉಂಟಾದಾಗ ದೇಹದ ಉಷ್ಣತೆ ಹೆಚ್ಚಾಗೋದು ಮತ್ತು ಉಸಿರಾಟದಲ್ಲಿ ವ್ಯತ್ಯಯ ಮತ್ತು ಪ್ರಜ್ಞೆ ತಪ್ಪುವಂತ ಲಕ್ಷಣಗಳು ಕೂಡ ಕಂಡುಬರುತ್ತೆ. ಇದಿಷ್ಟು ಪ್ರಮುಖವಾಗಿ ದೇಹದ ಮೇಲೆ ಬೇಸಿಗೆಯಲ್ಲಾಗುವಂತ ಪರಿಣಾಮಗಳು. ಬಸ್ಸಿನಲ್ಲಿ ಅಥವಾ ಬೇರೆ ಎಲ್ಲೋ ಸಂಚರಿಸ್ತಾ ಇರುವಾಗ ಯಾರೋ ಶಾಖಾಘಾತಕ್ಕೆ ಒಳಗಾದ್ರು ಅಥವಾ ಶಾಖ ಸೆಳೆತ ಉಂಟಾಯ್ತು ಅಂದ್ರೆ ಮೊದಲು ವೈದ್ಯರ ಬಳಿ ಕರ್ಕೊಂಡು ಹೋಗ್ಬೇಕು. ಅದಕ್ಕೂ ಮುನ್ನ ನಾವೇ ಒಂದಿಷ್ಟು ಪ್ರಥಮ ಚಿಕಿತ್ಸೆಯನ್ನು ಕೊಡೋದು ಕೂಡ ಬಹಳಾನೇ ಮುಖ್ಯ. ಹಾಗಾದ್ರೆ ಪ್ರಥಮ ಚಿಕಿತ್ಸೆಯನ್ನ ಹೇಗ್ ಕೊಡ್ಬೇಕು ಅಂತ ನೋಡ್ತಾ ಹೋಗೋಣ. ಆರೋಗ್ಯದಲ್ಲಿ ಏರುಪೇರಾದ ವ್ಯಕ್ತಿಯನ್ನ ನೆರಳಿನ ಅಡಿಯಲ್ಲಿ ಮೊದಲು ಕೂರಿಸಬೇಕಾಗುತ್ತೆ. ನಂತರ ಒದ್ದೆಯಾದ ಬಟ್ಟೆಯಿಂದ ಅವರ ಮೈಯನ್ನ ಒರೆಸೋದು ಅಥವಾ ತಂಪಾದ ಒದ್ದೆ ಬಟ್ಟೆಯನ್ನ ಹಾಕೋದು ಹಾಗೂ ದೇಹದ ಉಷ್ಣತೆಯನ್ನ ತಗ್ಗಿಸೋದಕ್ಕೆ ತಲೆಯ ಮೇಲೆ ನೀರನ್ನ ಹಾಕಬೇಕು. ಇನ್ನು ನೀರು ಮತ್ತು ಪುನರ್ಜಲೀಕರಣ ಪಾನೀಯಗಳಾದ ORS, ನಿಂಬೆ ಪಾನಕ ನೀಡೋದು ತುಂಬಾನೇ ಒಳ್ಳೆಯದು. ಇದೆಲ್ಲ ವ್ಯಕ್ತಿ ಎಚ್ಚರದಿಂದ ಇದ್ರೆ ಮಾತ್ರ ಕೊಡ್ಬೇಕು, ಇಲ್ಲಾಂದ್ರೆ ಜ್ಯೂಸ್ ಎಲ್ಲ ಕೊಡೋದಕ್ಕೆ ಹೋಗ್ಬಾರ್ದು.
ಇನ್ನು ಸುತ್ತಮುತ್ತ ಅವರಿಗೆ ಉತ್ತಮವಾಗಿ ಗಾಳಿ ಆಡೋ ಹಾಗೆ ಮಾಡಬೇಕು. ಒಂದ್ ವೇಳೆ ರೋಗ ಲಕ್ಷಣಗಳು ಉಲ್ಬಣಗೊಂಡ್ರೆ ಅಥವಾ ದೀರ್ಘಕಾಲದವರೆಗೆ ಆ ರೋಗ ಲಕ್ಷಣಗಳು ಇದ್ರೆ, ವ್ಯಕ್ತಿಯು ಪ್ರಜ್ಞಾಹೀನ ಸ್ಥಿತಿಯಿಂದ ಹೊರಬರದೇ ಇದ್ರೆ ವೈದ್ಯರನ್ನು ಕೂಡಲೇ ಸಂಪರ್ಕಿಸಬೇಕಾಗುತ್ತೆ. ಇನ್ನು ಮದ್ಯಪಾನ, ಚಹಾ, ಕಾಫಿ ಅಥವಾ ಶೇಖರಿಸಿದ ಪಾನೀಯಗಳನ್ನ ನೀಡಬಾರ್ದು. ಇತ್ತೀಚಿನ ದಿನಗಳಲ್ಲಿ ತಾಪಮಾನ ಗರಿಷ್ಠ ಮಟ್ಟಕ್ಕೆ ತಲುಪ್ತಾ ಇದ್ದು ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕಾದ ಅನಿವಾರ್ಯತೆ ಇದೆ. ಆದಷ್ಟು ದೇಹಕ್ಕೆ ತಂಪು ನೀಡುವ ಪಾನೀಯಗಳನ್ನು ಕುಡಿದು ದೇಹವನ್ನ ಹೈಡ್ರೇಟ್ ಮಾಡಬೇಕು. ಇನ್ನು 2-3 ತಿಂಗಳುಗಳ ಕಾಲ ಇದೇ ರೀತಿಯಾದಂತಹ ವಾತಾವರಣ ಮುಂದುವರಿಯಲಿದೆ. ಆಗಾಗ ಮಳೆ ಬರ್ತಾ ಇದ್ರೆ ಒಂದ್ ಸ್ವಲ್ಪ ವಾತಾವರಣ ತಂಪಗಾಗುತ್ತೆ. ಆದ್ರೆ ಮಳೆ ಬಂದಿಲ್ಲ ಅಂದ್ರೂ ಕೂಡ ನಾವೇ ನಮ್ಮ ಕಾಳಜಿಯನ್ನ ಮಾಡ್ಕೊಳ್ಬೇಕು. ಆದಷ್ಟು ಬಿಸಿಲಿಗೆ ಹೋಗೋದನ್ನ ತಪ್ಪಿಸಿ ಮನೆಯಲ್ಲಿಯೇ ಇರಿ, ಆರೋಗ್ಯವಾಗಿರಿ.